ಮೊಗ್ಗು ಅರಳುವುದು ಯಾವಾಗ?
ಯಾವಾಗ?
ಇನನ ಉದಯ ಆದಾಗ.
ಹೌದು.
ಈ ಮೊಗ್ಗಿಗೆ ನೀವೇ ಇನಿಯ ಅಲ್ವೇ?
ಹ್ಮ್
ಹಾಗಾಗಿ ಇನನೂ ಹೌದು, ಇನಿಯನೂ ಹೌದು ತಾವು.
ಹ್ಮ್
ಋತುಸ್ನಾನವನ್ನು ಪೂರೈಸಿದ ಹೆಣ್ಣು ನಾನು. ನಿಮ್ಮನ್ನು ಸೇರುವುದಕ್ಕೆ ಬೇಕಾಗಿ ಸಿದ್ಧನಾಗಿದ್ದೇನೆ.
ಹ್ಮ್ ಹ್ಮ್
ಒಬ್ಬ ಒಳ್ಳೆಯ ರೈತ ರೈತ ಒಳ್ಳೆಯ ಬೆಳೆ ಬೆಳೆಯಬೇಕು ಅಂತಾದ್ರೆ ಆರದ್ರ ಮಳೆಯಲ್ಲೇ ಬೀಜವನ್ನು ಬಿತ್ತುತ್ತಾನೆ ಸ್ವಾಮಿ.
ಆ ಹದಗಾಲವನ್ನು ನೋಡಿ.
ಹೌದು, ಅದೇ ರೀತಿಯಾಗಿ ನಿಮ್ಮೀ ಭೂಮಿಕೆಯಲ್ಲಿ ಬೆಳೆಯನ್ನು ಬೆಳೆಯುವುದಕ್ಕೆ ಇದು ಆರದ್ರ ಮಳೆಯ ಕಾಲ, ಇದು ಹದಗಾಲ. ಹಾಗಾಗಿ ನನ್ನನ್ನು ಒಡಗೂಡಬೇಕು ಅಂತ ಕೇಳಿಕೊಳ್ತೇನೆ.
ನಿನ್ನೊಡನೆ ದಿನ ಕಳೆಯಲು.
ಆ ನಿನ್ನೊಡನೆ ದಿನ ಕಳೆಯಲು ಪಿತನಾಜ್ಞೆ ಇನ್ನು ತನಗಿವುದು ಕೇಳು, ಪಿತನಾಜ್ಞೆ ಇನ್ನು ತನಗಿವುದು ಕೇಳು. ಮುನ್ನ ಪುರಟಿಯನು ಜನಕ, ಮುನ್ನ ಪುರಟಿಯನು ಜನಕ, ನಾ ಹೋಗದನ್ನೇ ದೊದಗದು ಸೈನಿಕ. ಆ
ಪ್ರಭಾವತಿ, ಒಟ್ಟಾರೆಯಾಗಿ ಮಾತನಾಡುವುದಕ್ಕೆ ಮುಂದಾಗಬೇಡ.
ಏನು? ಯಾಕೆ
ಯಾವ ಸಂದರ್ಭದಲ್ಲಿ ಯಾವುದು ಔಚಿತ್ಯಪೂರ್ಣವಾದದ್ದು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು.
ಅನೌಚಿತ್ಯ ಏನಾಯ್ತು ಈಗ?
ಕೇವಲ ಒಬ್ಬಳು ಸಾಮಾನ್ಯ ಹೆಣ್ಣಾಗಿ ಇದ್ದವಳು ನೀನಲ್ಲ, ವೀರ ಸುಧನ್ವನ ಮಡದಿ ನೀನು.
ಹ್ಮ್ ಹೌದು.
ಕ್ಷತ್ರಿಯ ರಾಣಿಯಾಗಿ ನೀನು ಆಲೋಚನೆ ಮಾಡಬೇಕಾದದ್ದು ಬಹಳಷ್ಟು ಉಂಟು.
ಹ್ಮ್
ತಂದೆಯವರು ಮೊದಲಾಗಿ ನನ್ನನ್ನು ಕರೆಸಿ ಆಡಿರುವಂತಹ ಮಾತು ಅಂತದ್ದೇ.
ಏನು
ಮಗನೇ, ನಿನ್ನ ಮೇಲೆ ವಿಶ್ವಾಸವನ್ನ ಇರಿಸಿದವ, ನನ್ನ ಎಲ್ಲ ಸಂಕಲ್ಪಗಳನ್ನ ಈಡೇರಿಸುವರೆ ನೀನೊಬ್ಬರೇ ಸಾಕಾರ ಎನ್ನುವ ಹಾಗೆ.
ಎಂತ ಹೇಳಿದ್ರು? ಎಲ್ಲ ಸಂಕಲ್ಪವನ್ನ
ಈಡೇರಿಸುವರೆ ನೀನೇ ಮುಂದಾಗಿ ನಿಲ್ಲಬೇಕು ಅಂತ ಹೇಳಿದ್ರು. ಅವರ ಆಸೆಯನ್ನ ಶಿರಸ ವಹಿಸಿಕೊಂಡು ಹೊರಟು ನಿಂತವ ನಾನಿದ್ದೇನೆ. ತಂದೆಯವರು ಸೂಚಿಸಿದ ಪ್ರಕಾರವಾಗಿ ರಣಕ್ಷೇತ್ರಕ್ಕೆ ಹೋಗುವಂತ ಸರ್ವಸಿದ್ಧತೆ ನನ್ನಿಂದ ಆಗಬೇಕು. ನಿನ್ನ ಮಾತನ್ನ ಕೇಳಿ ಇವತ್ತಿನ ರಾತ್ರಿಯನ್ನ ಇಲ್ಲೇ ಉಳಿದು ಹೋಗುವುದಕ್ಕಾಗಿ ಬಂದವನಲ್ಲ, ರಣಕ್ಷೇತ್ರಕ್ಕೆ ಹೊರಟಿದ್ದೇನೆ, ಇಂಥದ್ದೊಂದು ಕಾರ್ಯ ಮಾಡುವುದು ನನ್ನಿಂದ ಉಂಟು ಎನ್ನುವುದನ್ನು ತಿಳಿಸಲಕ್ಕಾಗಿಯೇ ಬಂದೆ ಬಿಟ್ರೆ ಅನ್ಯತಾ ಇಲ್ಲಿ ಉಳಿಯಲು ಸುಖವಾಗಿ ಅಲ್ಲ. ಅದಕ್ಕಾಗಿ ನನ್ನ ಮಾತನ್ನ ಒಪ್ಪಿ ನೀನು ನನ್ನನ್ನ ಇಲ್ಲಿ
ಹ್ಮ್ ಹಾ ಹಾ
ನನ್ನನ್ನ ಇಲ್ಲಿಂದ ಕಳುಹಿ ಕೊಡಲೇಬೇಕು. ಮುನ್ನ ಹೊರಟಿಹನು ಜನಕ, ಅವನೇ ಹೋಗ್ಲಿಲ್ಲ, ಅವನ ಮನಸ್ಸು ಮುಂದೆ ಸಾಗಿದೆ. ಆ ಮನಸ್ಸಿಗೆ ಸ್ಫೂರ್ತಿದಾಯಕವಾಗಿ ಹೋಗಬೇಕಾದವ ನಾನು. ನಾನು ಹೊರಟೆ.
ಬಿಡೆ ಬಿಡೆನು ಬಿಡೆನು ಈಗ ಎನ್ನ ಗೂಡೊಳಗೂಡು ಗೂಡು ಬೇಗ. ಬಿಡೆ ಬಿಡೆನು ಬಿಡೆನು ಈಗ ಎನ್ನ ಗೂಡೊಳಗೂಡು ಗೂಡು ಬೇಗ. ನಡೆಯೆಂದು ಬಿಗಿದಪ್ಪುದ, ನಡೆಯೆಂದು ಬಿಗಿದಪ್ಪುದ, ಕಾಂತನನು ಬಡಬಡಿಸಿದಳು ಒಪ್ಪುದ. ಬಿಡೆ ಬಿಡೆನು ಬಿಡೆ ಬಿಡೆನು ಬಿಡೆನು
ಏನು ಬಾಗಲಿ ಅಗಲಿ ಯಾಕೆ ಹೊರಗಿಂದ ಹೋಗಿ ನೋಡುವ.
ಬೇಡ.
ಹ,
ನನ್ನ ಹೆಂಡತಿ ಬುದ್ಧಿವಂತೆ ಅಂತ ಮಾಡ್ಕೊಂಡಿದ್ದೆ, ಇಷ್ಟು ಹೆಡ್ಡಿ ಅಂತ ಗೊತ್ತಿಲ್ವಾಗಿ.
ಏನು ತೊಂದರೆ ಇಲ್ಲ,
ಏನು ಬಾಗಿಲನ್ನು ಹಾಕಿ ಅಗಳಿಯನ್ನು ಭದ್ರಪಡಿಸಿ ಅಂತ ಹೇಳುದ.
ಹೊರಗಿನಿಂದಲೇ ಯಾಕೆ ಅಂತ ಹೇಳಿದ್ದೇನೆ.
ರಣಕ್ಷೇತ್ರಕ್ಕೆ ಹೋಗುವವನಾರು ವೀರಾದಿ ವೀರರ ಮಂಡೆಯನ್ನ ಮೆಟ್ಟಬಲ್ಲಂತ ಸಾಮರ್ಥ್ಯವನ್ನು ಹೊಂದಿದವ.
ಹ್ಮ್ ಹ್ಮ್
ಏನು ಅಂತಃಪುರದ ಬಾಗಿಲನ್ನು ಒಡೆದುಕೊಂಡು ಹೋಗುವುದಕ್ಕೆ ಆಗುವುದಿಲ್ಲ ಅಂತ ಭಾವಿಸಿಕೊಂಡ್ಯಾ?
ಹ್ಮ್ ಅಂತಃಪುರದ ಬಾಗಿಲನ್ನು ಒಡಿಲಿಕ್ಕಾಗದೇ ಇದ್ದವ ಮತ್ತ
ರಣಕ್ಷೇತ್ರಕ್ಕೆ ಹೋಗಿ ಮಾಡುವುದೇನು
ನನಗೆ ಗೊತ್ತುಂಟು ಸ್ವಾಮಿ, ಅದೆಲ್ಲ ಒಂದು ರೂಪಕ ಅಷ್ಟೇ.
ಅಂದ್ರೆ?
ಮನಸ್ಸು ಎಂಬಂತ ಮಂದಿರದಲ್ಲಿ ನಿಮ್ಮನ್ನ ಕಟ್ಟಿದ್ದೇನೆ ನಾನು.
ಹ್ಮ್
ಹೊರಗೋಗಿ ನೋಡೋಣ. ಮನೆಯಿಂದ ಹೊರಗೋಗ್ಬೋದು ಸ್ವಾಮಿ, ಮನೋಮಂದಿರದಿಂದ ಹಾಗೆ ಹೊರಗೆ ಹೋಗುವುದಕ್ಕಾಗುವುದಿಲ್ಲ. ಪ್ರಭಾವತಿಯ ಮನೋಮಂದಿರದಲ್ಲಿ ನಿಮ್ಮನ್ನು ಇಟ್ಟು ನಾನು ಬಾಗಿಲನ್ನು ಭದ್ರಪಡಿಸಿದ್ದೇನೆ ಅಷ್ಟೇ. ಹೇಗೆ ಹೋಗ್ತೀರಿ ವಲ್ಲಭ? ಗಂಡ ಹೆಂಡತಿರು ನಾವು.
ಹ್ಮ್
ನಿಮ್ಮ ಮನಸ್ಸು ಬೇರಲ್ಲ, ನನ್ನ ಮನಸ್ಸು ಬೇರಲ್ಲ, ನಿಮ್ಮ ದಾರಿ ಬೇರಲ್ಲ, ನನ್ನ ದಾರಿ ಬೇರಲ್ಲ.
ಆ ಹ್ಮ್ ಆ
ಸಹಧರ್ಮಿಣಿ ತಾನು, ಸಹಧರ್ಮ ಚಾರಿತ್ರ್ಯವೇ ಹೆಂಡತಿಯಾದವಳಿಗೆ ಭೂಷಣ ತಾನೆ.
ಹ್ಮ್
ನೀವೊಂದು ಯಜ್ಞಕ್ಕೆ ಹೊರಟಿದ್ದೀರಿ ವಲ್ಲಭ, ಯಜ್ಞಕ್ಕೆ ನಾನು ಸಹಕಾರಿಯಾಗಿ ನಿಲ್ಲಬೇಕು ತಾನೆ.
ಖಂಡಿತ.
ಆ ನಿಲ್ಲುವುದಕ್ಕೆ ಬೇಕಾಗಿ ಇಷ್ಟೆಲ್ಲ ಪೂರ್ವ ಸಿದ್ಧತೆಗಳು ವಲ್ಲಭ.
ಹ್ಮ್
ಪಿತನ ಎಲ್ಲ ಆಸೆಯನ್ನು ಪೂರೈಸುವುದಕ್ಕೆ ಬೇಕಾಗಿ ನಿನ್ನನ್ನು ಆಯ್ಕೆ ಮಾಡಿದ್ದಾರೆ.
ಹ್ಮ್
ಆ ಎಲ್ಲ ಆಸೆಯಲ್ಲಿ ಈ ಆಸೆಯು ಬಂತು. ಪಿತನ ಮಾತನ್ನ ಮೀರಲಾರೆ.
ಹೌದು.
ಋತುಸ್ನಾನವನ್ನು ಪೂರೈಸಿಕೊಂಡು ನಿಮ್ಮನ್ನು ಸೇರುವ ಸಿದ್ಧತೆಯಲ್ಲಿ ನಾನಿರುವ ಕಾಲಕ್ಕೆ ನಮ್ಮ ಮಾವ ನಿಮ್ಮ ತಂದೆಯವರಿಂದ ನಾನು ಆಶೀರ್ವಾದ ಪಡೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಪುತ್ರವತಿ ಭವ ಅಂತ ಹೇಳಿದ್ದಾರೆ. ಅವರ ಆಸೆಯನ್ನು ಆಶೀರ್ವಾದವನ್ನು ಹುಸಿಗೊಳಿಸ್ತೀರ ನೀವು? ನಿಮ್ಮ ಅಮ್ಮ ಆಶೀರ್ವಾದ ಮಾಡಿದ್ದಾರೆ, ನಿಮ್ಮ ಅಮ್ಮನ ಆಸೆಯನ್ನು ನೀವು ಹುಸಿಗೊಳಿಸ್ತೀರ ಸ್ವಾಮಿ? ತಂದೆ ತಾಯಿಗಳ ಆಸೆಯನ್ನು ಹುಸಿಗೊಳಿಸುವ ಮಗನಾಗ್ತಾನ? ನನ್ನ ಗಂಡ ಮಗನಾಗಬೇಕು, ನನ್ನ ಗಂಡ ಗೃಹಸ್ಥನಾಗಬೇಕು, ನನ್ನ ಗಂಡ ಧರ್ಮವನ್ನು ಮೀರಬಾರದು ಎಂಬಂತ ಉದ್ದೇಶಕ್ಕಾಗಿ ಬಿಡೆ ಬಿಡನು ಬಿಡೆನು ನಿಮ್ಮ ವ್ಯಕ್ತಿ ಅಥವಾ ಋಣತ್ರಯದಿಂದ ಬಂಧಿತನಾಗಿರ್ತಾನೆ ಸ್ವಾಮಿ. ದೇವಋಣ, ಪಿತೃಋಣ, ಋಷಿ ಋಣ, ಎಲ್ಲ ಋಣದಿಂದ ನೀವು ವಿಮೋಚನೆಯನ್ನು ಪಡೆಯಬಹುದು. ಸತ್ ಸಂತಾನವನ್ನು ಕೊಟ್ಟಾಗ ಮಾತ್ರ ತಾನೇ ಪಿತೃಋಣದಿಂದ ವಿಮೋಚನೆಯಾಗುವುದು. ಋಣ ವಿಮೋಚನೆಯಾಗದೆ ಹರಿಯ ದರ್ಶನ ಸಾಧ್ಯ ಉಂಟೆ? ಋಣ ವಿಮೋಚನೆಯಾಗದೆ ಮೋಕ್ಷ ಪದವಿ ಸಾಧ್ಯ ಉಂಟ ಸ್ವಾಮಿ? ಆ ಕಾರಣಕ್ಕಾಗಿ ಬಿಡೆ ಬಿಡೆನು ಬಿಡೆನು ನಿಮ್ಮ ಧರ್ಮ, ಅರ್ಥ, ಕಾಮ ಮೂರರಲ್ಲಿ ಅತಿಕ್ರಮಿಸುವುದಿಲ್ಲ ಎಂಬುದಾಗಿ ಅಗ್ನಿಸಾಕ್ಷಿಯಾಗಿ ನೀವು ಪ್ರಮಾಣಬದ್ಧರಾದವರು ತಾನೆ. ಸಂತಾನವನ್ನು ಪಡೆಯುವಲ್ಲಿ ಧರ್ಮ ಉಂಟು, ಸಂತಾನ ಪಡೆಯುವಲ್ಲಿ ಕಾಮ ಉಂಟು, ಸಂತಾನ ಎಂಬುದು ಒಂದು ಅರ್ಥವೂ ಹೌದು. ಈ ಮೂರು ವ್ಯವಸ್ಥೆಯಲ್ಲಿ ಮೀರಿದ್ರಿ ಅಂತಾದರೆ ನಿಮಗೆ ಶ್ರೀಹರಿಯ ದರ್ಶನ ಉಂಟ, ಮೋಕ್ಷ ಸಾಮ್ರಾಜ್ಯ ಉಂಟ ಸ್ವಾಮಿ. ನಿಮ್ಮ ದಾರಿಯನ್ನು ಸುಗಮ ಮಾಡುವುದಕ್ಕೆ ಬೇಕಾಗಿ ನಾನು ಕೇಳಿಕೊಳ್ತಾ ಇರುವುದು. ಋತುಸ್ನಾನವನ್ನು ಪೂರೈಸಿಕೊಂಡು ಗಂಡನಲ್ಲಿ ಪುತ್ರಭಿಕ್ಷೆ ಕೇಳಿದಾಗ ಕೊಡದೇ ಇದ್ದವನಿಗೆ ಭ್ರೂಣ ಹತ್ಯೆಯ ದೋಷವಂತೆ. ಒಬ್ಬ ದೋಷಿಗೆ ಶ್ರೀಹರಿಯ ದರ್ಶನ ಸಾಧ್ಯ ಉಂಟೆ, ಮೋಕ್ಷ ಸಾಮ್ರಾಜ್ಯ ಸಿಗ್ಲಿಕ್ಕುಂಟೆ ಹೇಳಿ. ಪಾಪಿಯಾದ ನೀವು ಮುಂದೆ ನಿಂತು ಯುದ್ಧಕ್ಕೆ ಹೊರಟ್ರಿ ಅಂತಾದ್ರೆ ಈ ಚಂಪಕಾವತಿಯ ಮಣ್ಣಿಗೆ ಅನ್ಯಾಯ ಆಗ್ತದೆ. ನಿಮ್ಮ ತಂದೆಯವರ ಆಸೆಯೂ ಈಡೇರುವುದಿಲ್ಲ. ಆ ಕಾರಣಕ್ಕಾಗಿ ಬಿಡೆ ಬಿಡನು ಬಿಡೆನು ನಿಮ್ಮ ವಲ್ಲಭ. ಕಾಮದ ಆಸೆಯಿಂದ ಕೇಳ್ತಾ ಇಲ್ಲ, ಕಾಮನೆಯ ಆಸೆಯಿಂದ ಕೇಳ್ತಾ ಇದ್ದೇನೆ ನಾನು. ನಿಮ್ಮಮ್ಮ ಹೇಗೆ ಸತಿ ಶಿರೋಮಣಿ ಆಗಿದ್ದಾಳೋ ಅದೇ ರೀತಿಯಾಗಿ ನಾನು ಸತಿ ಶಿರೋಮಣಿ ಆಗಬೇಕು. ಮಕ್ಕಳಾಡದ ಮನೆಯು ಪೊಳ್ಳು ಭತ್ತದ ತೆನೆಯು. ನಮ್ಮ ಅತ್ತೆ ಆಗಾಗ ಆಡುವ ಮಾತದು. ಹೇಗೆ ನಿಮ್ಮಂತ ಮಕ್ಕಳನ್ನ ಕೊಟ್ಟು ಈ ಮನೆಯನ್ನ ಬೆಳಗಿದ್ದಾಳೋ ಅದೇ ರೀತಿಯಾಗಿ ನಾನು ಸಂತಾನವನ್ನು ಕೊಟ್ಟು ಈ ಮನೆಯನ್ನ ಬೆಳಗಬೇಕು ತಾನೆ. ಅದಕ್ಕೆ ನಿಮ್ಮ ನೀವಲ್ಲದೆ ಮತ್ಯಾರು ಅನುಗ್ರಹಿಸಬರು ಹೇಳಿ. ಹಾಗಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುವುದು ಸ್ವಾಮಿ, ಹೋಗಬೇಡಿ. ಪಿತನಾಜ್ಞೆ ಇರುವುದು ನಾಳೆ ತಾನೆ, ರಾತ್ರಿ ಯುದ್ಧ ಅಲ್ವಲ್ಲ. ಆ ಕಾರಣಕ್ಕಾಗಿ ಹೋಗಬೇಡಿ ಸ್ವಾಮಿ. ನನ್ನನ್ನು ಒಡಗೂಡಿ ಹೋಗಿ. ಹೆಚ್ಚೇನು ನೋಡಿ, ಮನೆಯಲ್ಲಿ ಇಟ್ಟಂತ ರಂಗೋಲಿಯನ್ನು ಅಳಿಸುವುದಕ್ಕೆ ಮಗು ಒಂದಿಲ್ಲ. ನಾವು ಚಿಕ್ಕ ಮಕ್ಕಳನ್ನು ಶ್ರೀಹರಿ ಅಂತ ಹೇಳ್ತೇವೆ, ದೇವರಿಗೆ ಹೋಲಿಸ್ತೇವೆ. ಮನೆಯಲ್ಲಿ ದೇವರು ಆಡದೇ ಇದ್ರೆ ಹೊರಗೆ ನಮ್ಮನ್ನು ಆಡಿಸುವ ದೇವರು ಕಾಣ್ತಾನ ಹೇಳಿ. ಆ ಕಾರಣಕ್ಕಾಗಿ ಕೇಳಿಕೊಳ್ತೇನೆ ವಲ್ಲಭ, ನನ್ನನ್ನು ತಿರಸ್ಕರಿಸಿ ಹೋಗಬೇಡಿ. ವಿನೀತಳಾಗಿ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ. ನನ್ನನ್ನು ಒಡಗೂಡಿ ನನ್ನ ಹೆಣ್ತನವನ್ನು ಸಾರ್ಥಕ ಮಾಡಿಕೊಡಿ. ನನ್ನ ಸತಿ ಶಿರೋಮಣಿ ಎಂಬಂತ ಹೆಸರನ್ನು ಉಳಿಸಿಕೊಡಿ. ಹೆಚ್ಚೇನು ನಿಮ್ಮ ತಂದೆಯವರಿಗೂ ನಿಮ್ಮ ತಾಯಿಗೂ ಉತ್ತರಿಸುವಂತ ಒಳ್ಳೆಯ ಮಗ ನೀವಾಗಿ ಬೇಡಿಕೊಳ್ಳುವುದಷ್ಟೇ. ಇದು ಯಾವುದು ಬೇಡ, ನಿಮ್ಮನ್ನು ತಡೆಯುವುದಿಲ್ಲ ನಾನು. ಹೋಗುವುದಕ್ಕೆ ಬಾಗಿಲು ತೆಗೀರಿ. ಮನೆಯ ಬಾಗಿಲು ತೆರೆದೇ ಉಂಟು. ಒಡಗೂಡುವುದಕ್ಕೆ ನನ್ನ ಮನಸ್ಸಿನ ಬಾಗಿಲು ತೆರೆದೇ ಉಂಟು. ಆಯ್ಕೆ ನಿಮ್ಮದು.
ಪ್ರಭಾವತಿ, ನಿನ್ನ ಆಸೆ ಎನ್ನುವುದು ತಪ್ಪಲ್ಲ, ಆಲೋಚಿಸದೆ ಉತ್ತರವನ್ನು ಕೊಡುವಂತಿಲ್ಲ.
ಸಮಯ ಉಂಟು.
ಸತಿಗೆ ಷೋಡಶದ ಋತು ಸಮಯ ಸತಿಗೆ ಷೋಡಶದ ಋತು ಸಮಯ, ಏಕಾದಶಿ ವ್ರತ ಅಲಂಗ್ಯ ಶ್ರಾದ್ದ ಇನಿತೊಂದು ದಿನವೇ ಸಂಗತವಾದುಡೆ. ಎಂತು ಕರ್ತವ್ಯವೆನೆ ಪೈತೃಕದ ಶೇಷಾನ್ನ ಮಾಗ್ರಾಣಿಸೆ ಕೃತಭೋಜಮಾದ ಪೋದು ನಡು ಇರುಳ್ಗಳೇ ಆವನಿತೆಯು ಒಡಗೂಡಬಹುದು. ನಡು ಇರುಳ್ಗಳೇ
ಆ ಬಳಿಕ
ವನಿತೆಯು ಒಡಗೂಡಬಹುದು. ಅದರಿಂದ ಧರ್ಮ ಪದ್ಧತಿಯ ಈಕ್ಷಿಸಲ್ ಇವಳ ನಿಂದು ಮೀರುವುದು ಮತವಲ್ಲ ಎಂತವ ತಿಳಿದನೋ. ಆ ಆ
ಇದು ಸಂದಿಗ್ಧತೆ. ಇಲ್ಲಿ ಯಾವುದು ಗ್ರಾಹ್ಯ, ಯಾವುದು ತ್ಯಾಜ್ಯ ಆಲೋಚನೆ ಮಾಡಿ ವ್ಯವಹರಿಸಲೇಬೇಕು. ಇವಳ ಮಾತನ್ನ ಮೀರುವ ಮನಸ್ಥಿತಿಯು ನನ್ನದಲ್ಲ. ತನ್ನ ಯಾವುದೋ ಕಾಮನೆಗಳನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ ಪ್ರಭಾವತಿ ಆಡುತ್ತಿರುವಂತ ಮಾತು ಇದಲ್ಲ. ತನ್ನ ಗಂಡ ಅಧರ್ಮದ ದಾರಿಯನ್ನು ತುಳಿಯಬಾರದೆನ್ನುವ ಹಾಗೆ ಎಚ್ಚರಿಸಿ ಹೇಳುತ್ತಿರುವಂತ ಮಾತು. ಯಾವ ಕ್ಷಣಕ್ಕೂ ಈ ಮಾತನ್ನು ಬಂಜೆಗೊಳಿಸುವ ಮನಸ್ಥಿತಿ ನನ್ನದಲ್ಲ. ಮುನ್ನಡೆಯಬೇಕು ಅಂತಾದರೆ ಹೇಗೆ? ಏಕಾದಶಿ ವ್ರತ, ಪಿತೃಶ್ರಾದ್ದ, ಈ ಎರಡು ದಿನವೂ ಮಡದಿಯನ್ನ ಕೂಡಬಾರದೆನ್ನುವ ಹಾಗೆ ಶಾಸ್ತ್ರ ಹೇಳಿದೆ. ಹಾಗಿದ್ರೆ ನನ್ನ ಪಾಲಿಗೆ ಏಕಾದಶಿ ವ್ರತ ಯಾವ ನೆಲೆಯಲ್ಲಿ? ಶ್ರೀಹರಿಯನ್ನ ಚಂಪಕನಾಡಿಗಾಗಿ ಬರಿಸಿಕೊಳ್ಳುತ್ತೇನೆ ಎನ್ನುವಂತ ನನ್ನ ಭರವಸೆಯ ಮಾತು. ಹರಿಯ ದರ್ಶನ ಎನ್ನುವುದು ನನ್ನ ಪಾಲಿಗೆ ಏಕಾದಶಿ ವ್ರತವಿದ್ದಂತೆ. ಪಿತೃಶ್ರಾದ್ದ, ತಂದೆಯ ಮಾತನ್ನ ಆಜ್ಞೆಯನ್ನ ಶಿರಸಾವಹಿಸಿಕೊಂಡವ ನಾನು. ಇದು ತಂದೆಯ ಕಾರ್ಯ, ಅಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಲೇಬೇಕಾದಂಥ ಕಾರ್ಯ.
ಹಾಗಿದ್ರೆ ಋತುಸ್ನಾತಿಯಾಗಿ ನಿಂತಿರುವಂಥ ಇವಳು ಆಡುವಂಥ ಮಾತನ್ನ ಮೀರಿ ನಡೆದಂತಾದ್ರೆ ಆಗುವ ದುಷ್ಪರಿಣಾಮವೇನು? ಭ್ರೂಣ ಹತ್ಯಾ ಪಾತಕ ಎನ್ನುವುದು ನನ್ನನ್ನು ಬಾಧಿಸ್ತದೆ. ಅಂಥದ್ದೊಂದು ಪಾಪದ ಲೇಪ ನನ್ನನ್ನು ಅಂಟಿತು ಅಂತಾದ್ರೆ ಹರಿಯ ದರ್ಶನ ಏನು? ಹ, ಚಂಪಕಾನಾಡಿನ ಸರ್ವಸಮಷ್ಟಿಗೂ ಯುವರಾಜನಾಗಿ ನಾನು ಕೊಟ್ಟಿರುವಂತಹ ಮಾತು ಹಾಳಾಗಿ ಹೋಗುವುದಿಲ್ವ? ನನ್ನ ತಂದೆಯ ಮೇಲಿದ್ದಂಥ ಗೌರವವೇ ದೂರವಾಗಿ ಹೋಗುವುದಿಲ್ವ? ಸರಿ, ಏಕಾದಶಿ ವ್ರತ, ಆ ದಿವಸ ಊಟವನ್ನೇ ವ್ರತನಿಷ್ಠನಾದಂಥ ವ್ಯಕ್ತಿ ಊಟ ಮಾಡದೆ ಊಟ ಮಾಡಬಾರದು ಎನ್ನುವ ಹಾಗೆ ಶಾಸ್ತ್ರ ಹೇಳುವುದು. ಅದೇ ದಿವಸ ಪಿತೃಶ್ರಾದ್ದ ಬಂತು ಅಂತಾದ್ರೆ ಊಟವನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ವ್ಯಕ್ತಿಗೆ. ಅದರ ಬದಲಾಗಿ ಅನ್ನವನ್ನು ಆಗ್ರಹಿಸಿದಂತಾದ್ರೆ ಉಂಡಫಲ ಎನ್ನುವುದು ವ್ಯಕ್ತಿಗೆ ದೊರಕ್ತದೆ. ಹಾಗಿದ್ರೆ ಅಂಥದ್ದೊಂದು ಕಾಮನೆಯನ್ನು ಆಸೆಯನ್ನು ಹೊತ್ತಂತ ಹೆಂಡತಿಯನ್ನ ಕೂಡಬಾರದು ಈ ಎರಡು ದಿನವು. ನಡುವಿರುಳು ಕಳೆದ ಬಳಿಕ ವನಿತೆಯನ್ನ ಒಡಗೂಡಬಹುದಂತ ಇದು ಆಪದ್ಧರ್ಮ. ಈ ಕ್ಷಣಕ್ಕೆ ಇದು ನನ್ನ ಪಾಲಿಗೆ ಆಪದ್ಧರ್ಮವೇ ಸರಿ. ಹೋರಾಟ ಅಂತ ಹೇಳಿದ್ರೆ ನಾಳೆ ಅಲ್ವಾ? ಹಾಗಿದ್ರೆ ಈ ರಾತ್ರಿಯನ್ನ ಇವಳ ಮನೆಯಲ್ಲೇ ಉಳಿಯಬೇಕು. ನನ್ನ ಜೀವನದ ಆಸೆಯನ್ನ, ನನ್ನ ಕಾಮನೆಗಳನ್ನ ಈಡೇರಿಸಿಕೊಳ್ಳುವುದಕ್ಕಿದೆ ಸಕಾಲ. ಪ್ರತಿಯೊಂದು ತೃಣವೂ ಜಗತ್ತಿನಲ್ಲಿ ಓಡಾಡಬೇಕು ಅಂತಾದ್ರೆ ಆ ಹರಿಯ ಅನುಗ್ರಹ ಅಂತ ಅವನನ್ನೇ ನಂಬಿದವರು ನಾನು. ಸುಧನ್ವನ ಜೀವನದಲ್ಲಿ ಇಂಥದ್ದೊಂದು ಕಾರ್ಯ ಆಗಬೇಕು ಎನ್ನುವುದು ಹರಿಯ ಸಂಕಲ್ಪ ಅಂತಾದ್ರೆ ಅದನ್ನ ಮೀರುವಲ್ಲಿ ನಾವ್ಯಾರು? ಒಂದು ಭರವಸೆ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯವೊಂದು ನನ್ನ ಮೇಲೆ ಇರಲಿ. ಪ್ರಭಾವತಿ, ನಿನ್ನ ಆಸೆಯನ್ನ ಭಂಜಗೊಳಿಸುವವನಾನಲ್ಲ, ಒಪ್ಪಿದ್ದೇನೆ. ಬಾಹಿಗೆ.
ತಿನ್ನಕ್ಕ ತಿತ್ತಿತ್ತೈಯ ತೈಯ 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 ತೈಯ.